10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. 96ನೇ ಪ್ರಶ್ನೆ, ಬ್ಯಾಂಕ್ನ ಗುಣಲಕ್ಷಣಗಳು, ಕಾರ್ಯಗಳು, ಸಲ್ಲಿಸುವ ಸೇವೆಗಳು, ಖಾತೆ ತೆರೆಯುವುದರಿಂದ ಆಗುವ ಅನುಕೂಲಗಳು. ಉತ್ತರ: ಠೇವಣಿಗಳ ಅಂಗೀಕಾರ, ಭದ್ರತಾ ಕಪಾಟುಗಳು, ಸಾಲ ಕೊಡುತ್ತದೆ, ವಿದೇಶಿ ವಿನಿಮಯ ವ್ಯಾಪಾರ, ಹಣದ ವರ್ಗಾವಣೆ, ಬೆಲೆ ಬಾಳುವ ವಸ್ತುಗಳ ಭದ್ರತೆ, ಚೆಕ್ಕು ಮತ್ತು ಹುಂಡಿಗಳು, ಸಾಲ ಪತ್ರಗಳು ಮತ್ತು ಜವಾಬ್ದಾರಿ ಪತ್ರಗಳು, ಹುಂಡಿಗಳ ಸೂಡಿ, ಸರ್ಕಾರದ ಹಣಕಾಸಿನ ವ್ಯವಹಾರಗಳು. 97ನೇ ಪ್ರಶ್ನೆ, ಅಂಚೆ ಕಚೇರಿಗಳು ಸಲ್ಲಿಸುವ ಹಣಕಾಸಿನ ಸೇವೆಗಳು. ಉತ್ತರ: ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ವಿಮೆ, ಅಂಚೆ ಉಳಿತಾಯ ಖಾತೆಗಳು, ನಿವೃತ್ತಿ ವೇತನ, ಕಿಸಾನ್ ವಿಕಾಸ ಪತ್ರಗಳು, ಹಣದ ವರ್ಗಾವಣೆ, ಮಹಾಯಾನ ತಿರು ಠೇವಣಿಗಳು, ಭಾರತೀಯ ಅಂಚೆ ಬ್ಯಾಂಕ್. 98, ಬ್ಯಾಂಕುಗಳ ವಿಧಗಳಾವುವು? ಉತ್ತರ: ಕೇಂದ್ರ ಬ್ಯಾಂಕು, ವಾಣಿಜ್ಯ ಬ್ಯಾಂಕು, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕು, ವ್ಯವಸಾಯ ಬ್ಯಾಂಕು, ಸ್ಥಳೀಯ ಬ್ಯಾಂಕು, ಸಹಕಾರಿ ಬ್ಯಾಂಕು. 99ನೇ ಪ್ರಶ್ನೆ, ಬ್ಯಾಂಕ್ ಖಾತೆ ತೆರೆಯುವ ವಿವಿಧ ಹಂತಗಳು. ಉತ್ತರ: ಬ್ಯಾಂಕ್ ಖಾತೆಯ ನಿರ್ಧಾರ, ಅಧಿಕಾರಿಯ ಭೇಟಿ, ಪ್ರಸ್ತಾವನೆ ಅರ್ಜಿ, ಪರಿಚಿತರ ಉಲ್ಲೇಖ, ಭರ್ತಿ ಮಾಡಿದ ಅರ್ಜಿ ಬ್ಯಾಂಕಿಗೆ ಸಲ್ಲಿಕೆ, ಅಧಿಕಾರಿಯ ಒಪ್ಪಿಗೆ, ಪ್ರಾರಂಭಿಕ ಠೇವಣಿ.